ವಿಕ್ಟೋರಿಯಾ ಹಾಸ್ಪಿಟಲ್ ಕರ್ಕೊಂಡು ಬಂದಿದ್ವಿ.
ನಮ್ಮ ಟೀನಾಸ್ ಮೇಲ್ತಿ
ಅವ್ರಿಗೆ ಒಂದು ಬ್ಲಡ್ ಯೂರಿನ್ ಪಾಸ್ ಮಾಡುವಾಗ ಬ್ಲಡ್ ಹೋಗ್ತಾ ಇತ್ತು, ಒಂದೊಂದು ಡ್ರಾಪ್ ಡ್ರಾಪ್.
ಬರ್ತೇವಣ್ಣ. ಸರಿ.
ಅದಕ್ಕೆ ಏನು ಕಂಪ್ಲೇಂಟ್ ಆಗಿದೆ ಅಂತ ಶ್ರೀನಿವಾಸ್ ಡಾಕ್ಟರ್ ಇವರ ಯೂರಾಲಜಿ ಡಿಪಾರ್ಟ್ಮೆಂಟಲ್ಲಿ ತೋರಿಸಿದ್ವಿ ನಾವು. ಅವ್ರು ಹೇಳಿದ್ರು, ಇಲ್ಲಮ್ಮ ಸರಿ ಹೋಗುತ್ತೆ, ಸ್ಟೆಂಟ್ ಹಾಕ್ಬಿಡ್ತೀನಿ ಅಂತ. ಸ್ಟೆಂಟ್ ಹಾಕ್ಬಿಟ್ಟು ಒಂದು ತಿಂಗಳಾಯ್ತು, ಅವನಿಗೆ ಬ್ಲಡ್ ಸ್ಟಾಪ್ ಆಗಲಿಲ್ಲ. ಅವಾಗ ಮತ್ತೆ ನಾವು ಡಾಕ್ಟರ್ ಕನ್ಸಿಡರ್ ಮಾಡಿದಾಗ ಡಾಕ್ಟರ್ ಹೇಳಿದ್ರು, ಇಲ್ಲಮ್ಮ ಆಪರೇಷನ್ ಮಾಡಬೇಕು. ಸರಿ, ಆಪರೇಷನ್ ಮಾಡಿದ್ರೆ ಸರಿ ಹೋಗುತ್ತಾ, ಅದನ್ನ ಹೇಳ ಆದಷ್ಟು ಮಾಡ್ತೀವಮ್ಮ ಅಂತ ಹೇಳಿದ್ರು. ಓಕೆ ಅಂತ ನಾವು ಎಲ್ಲರೂ ಅಡ್ಮಿಟ್ ಮಾಡಿದ್ವಿ. ಆಪರೇಷನ್ ಆಗಿ ಒಂದು 24 ಅವರ್ಸ್ ಆದ್ರೂ ನನ್ನ ಮಗನ ಹೊರಗಡೆ ಕೊಟ್ಟಿಲ್ಲ, ನಮ್ಗೆ ಏನಾಗಿದೆ ಅಂತಾನೆ ಹೇಳಿಲ್ಲ. ಆಮೇಲೆ ನಾನು ತಾಯಿಯಾದವಳು ಹೋಗ್ಬಿಟ್ಟು ನಿಂತ್ಕೊಂಡು ICU ಹತ್ರ ನನ್ನ ಮಗನ ಕಳ್ಸಿ, ಇಲ್ಲ ಅಮ್ಮ ಆಪರೇಷನ್ ಆಗಿದೆ, ಸ್ವಲ್ಪ ಸೀರಿಯಸ್ ಇದ್ದಾರೆ, ಹೇಳಕ್ಕಾಗಲ್ಲಮ್ಮ ಅಂದ್ರು. ಹೇಳಕ್ಕಾಗಲ್ಲ ಅಂತ ಯಾವ ತರ ಸರ್ ಹೇಳ್ತಾ ಇದ್ರೆ, ನನ್ನ ಮಗನ ನಾವು ನೋಡ್ಲೇಬೇಕು ಇಮಿಡಿಯೇಟ್ ಆಗಿ. ರಾತ್ರಿ 1:30ಗೆ ನಮ್ಮನ್ನ ನೋಡಕ್ ಹೊರಗಡೆ ಬಿಟ್ರು. ನಮ್ಮ ಅಣ್ಣ ಹೋಗಿ ನೋಡಿದ್ರು, ಪೇಷಂಟ್ ಕಂಡೀಷನ್ ಏನಿರ್ಲಿಲ್ಲ. ಅವ್ನು ಚೆನ್ನಾಗಿ ಹೋದನ್ನ ಕೆಳವಾಗಿ ಮಲಗಿಸ್ಬಿಟ್ರು ಹಾಸಿಗೆ ಮೇಲೆ. ಡಾಕ್ಟರ್ ಮಲಗಿಸ್ಬಿಟ್ಟು ನೋಡಿದ್ರಮ್ಮ ಇನ್ ಏನಕ್ಕಾಗಲ್ಲ. ಮತ್ತೆ ಮಾರನೇ ದಿನ ನಮ್ಮ ಮಂಗಳವಾರ ಕರೆದ್ಬಿಟ್ಟು, ಇಲ್ಲಮ್ಮ ತುಂಬಾ ಸೀರಿಯಸ್ ಇದೆ ಕಂಡೀಷನ್, 15 ಜನ ಡಾಕ್ಟರ್ ಮುಂದೆ ನಮ್ಮ ಶ್ರೀನಿವಾಸ್ ಡಾಕ್ಟರ್ ಮಾತಾಡಿದ್ರು, ಹೇಳಕ್ಕಾಗಲ್ಲ ಹೋಗಿಮ್ಮ. ಸರಿ, ನಾವೇನ್ ಮಾಡಿದ್ವಿ, ನಮ್ಮ ಪೇಷಂಟ್ ಹೊರಗಡೆ ಕೊಡಿ ಸರ್, ನಮ್ಗೆ ರಿಪೋರ್ಟ್ ಕೊಡಿ, ನಮ್ಗೆ ಏನಾಗಿದೆ ಅನ್ನೋ ರಿಪೋರ್ಟ್ ಕೊಡಿ. ಅವತ್ತಿಂದ ಇವತ್ತವರೆಗೂ ನಮ್ಗೆ ರಿಪೋರ್ಟ್ ಕೊಡ್ದೇನೆ ರಿಪೋರ್ಟ್ ಎಲ್ಲ ಒಳಗಡೆ ಇಟ್ಬಿಟ್ಟು ನಮ್ಗೆ ವಂಚನೆ ಮಾಡಿದ್ರು ಡಾಕ್ಟ್ರು. ದಯವಿಟ್ಟು ಯಾರು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದ್ರು ತುಂಬಾ ಕೇರ್ಫುಲ್ ಆಗಿರ್ಬೇಕು ಅನ್ನೋದು ನನ್ಗೊಂದು ಇದು ಪಾಠ ಅಷ್ಟೇ. ಅದೇ ನನ್ನ ಮಗನ್ ಸ್ಥಿತಿ ಯಾರಿಗೂ ಬರ್ಬಾರ್ದು. ಹಾಸಿಗೆಲ್ ಮಲಗಿರೋ ಮಗನ್ ನೋಡ್ತಾ ಇದ್ರೆ ತಾಯಿ ತಂದೆ ಕೊರಗಿ ಕೊರಗಿ ಸಾಯ್ಬೇಕು. ಯಾರು ನಮಗೆ ಸಪೋರ್ಟ್ ಮಾಡಿಲ್ಲ, ಇಲ್ಲಿವರೆಗೂ ಯಾರು ಬಂದಿಲ್ಲ ನಮ್ಗೆ. ಈಗ ನಾವೇ ವಾರಂಟಿ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದೀವಿ ಮನೆಗೆ. ಆ ಡಿಸ್ಚಾರ್ಜ್ ಸಮ್ಮರಿ ನಮ್ಮ ಮನೆ ಹೋದ್ವಾರ ಕೊಟ್ಬಿಟ್ಟು ಮತ್ತೆ ಅದನ್ನ ತಗೊಂಡಿದ್ದಾರೆ. ಡಾಕ್ಟರ್ ಮಾಡಿದ ಫಾಲ್ಟ್ ಅಂತ ನಮ್ಗೆ ಚೆನ್ನಾಗಿ ಗೊತ್ತಾಯ್ತು. ಯಾವಾಗ್ಲೂ ಶ್ರೀನಿವಾಸ್ ಡಾಕ್ಟರ್ ಬನ್ನಿ ಅಂದ್ರೆ ಮುಂದೆ ಬಂದಿರ್ತಾ ಇಲ್ಲ ಮಾತಾಡಕ್ಕೆ. ಇವತ್ತು ಕೂಡ ಶ್ರೀನಿವಾಸ್ ಡಾಕ್ಟರ್ ಕಾಲ್ ಮಾಡಿದ್ರೆ ಸುಮ್ನೆ ಓಟಿ, ಇವತ್ತು ಓಟಿ ಇಲ್ಲ ಅವ್ರಿಗೆ, ಥರ್ಸ್ಡೇ ಓಟಿ ಇರೋದು ಅವ್ರಿಗೆ, ಫ್ರೈಡೆ. ಅದಕ್ಕೆ ನಾವು ಫ್ರೈಡೆ ಇಟ್ಕೊಂಡು ಬಂದಿದ್ರೆ ಮುಂದೆ ಬಂದು ಮಾತಾಡೇ ಇಲ್ಲ. ನಾವ್ ಇಷ್ಟು ಜನ ಎಷ್ಟು ಸಫಲ್ ಮಾಡ್ತಾ ಇದೀವಿ ಮಗನ್ಗೋಸ್ಕರ ಅಂತ ನಮಗ್ ಗೊತ್ತು. ಅವ್ರಿಗೆ ಆ ಕೇವಲ ಪೇಷಂಟ್, ನಮ್ಗೆ ಎತ್ತು ಮಗ, ನಾವ್ ಕಷ್ಟಪಟ್ಟು ಸಾಕಿದ್ವಿ, ಅವ್ರ ಮಕ್ಳಿಗೆ ಅವ್ರಾದ್ರೆ ಅದು ಗೊತ್ತಾಗುತ್ತೆ ನೋವು ಏನಂತ ನಮ್ಗೆ ಗೊತ್ತಾಗುತ್ತಲ್ಲ. ಆದ್ರೆ ಯಾರು ದಯವಿಟ್ಟು ಈ ತರ ಮಾಡ್ಕೋಬೇಡಿ, ನಿಜವಾಗ್ಲೂ ಹೇಳ್ತೀನಿ. ತುಂಬಾ ನೋವಾಗಿದೆ ನಮ್ಗೆ, ತುಂಬಾ ಹರ್ಟ್ ಆಗಿದೆ. ಇವತ್ತು ನಾವು ಹಾಸ್ಪಿಟಲ್ ಹೊರಗಡೆ ಹೋಗ್ತಾ ಇದೀವಿ ನನ್ನ ಮಗನ್ ಕರ್ಕೊಂಡು.
ಏನ್ ಹೇಳ್ತಿದ್ರಿ ಡಾಕ್ಟರ್? ಏನ್ ಹೇಳ್ತಿದ್ರಿ ಈಗ?
ಡಾಕ್ಟರ್ ಹೇಳ್ತಾರೆ ಪೈಸಾ ಲೆಕ್ಕದಲ್ಲಿ, ಅದು ಸ್ಟಾರ್ಟಿಂಗ್ ಹೇಳಿದ್ರು ಅವ್ರು, ಏನು ಸರ್ ನನ್ ಮಗ ಯಾವ ತರ ಕ್ಯೂರ್ ಆಗ್ತಾರೆ ಅಂದ್ರೆ ಪೈಸಾ ಲೆಕ್ಕದಲ್ಲಿ ಆಗ್ತಾನಮ್ಮ, 3 ತಿಂಗಳಲ್ಲಿ ಆಗ್ಬೋದು, 6 ತಿಂಗಳಲ್ಲಿ ಆಗ್ಬೋದು, 9 ತಿಂಗಳು. ನಾವು ನಮ್ಮ ಉಸಿರನ್ನೇ ಹೊರಗಡೆ ಇಟ್ಬಿಟ್ಟು ನನ್ ಮಗನ್ಗೋಸ್ಕರ ಓಡಾಡಿ ಓಡಾಡಿ 3 ವರ್ಷದಿಂದ ಸರ್ ಈಗ ನೋಡಮ್ಮ ಇಂಪ್ರೂವ್ ಆಗ್ತಾ ಇದ್ದಾನಲ್ಲಮ್ಮ, ಯಾವ ತರ ಸರ್ ನಾವ್ ಸತ್ತ ಮೇಲ ಇಲ್ಲಮ್ಮ ಆಗ್ತಾ ಇದಾರಮ್ಮ ಇಂಪ್ರೂವ್ ಅಂತ ರಿಪೋರ್ಟ್ ಕೊಡ್ತಾ ಇದ್ದಾರೆ. ಸುಮ್ನೆ ಫೈಲ್ಗಳೆಲ್ಲ ಮಾಡಿ ಜಮಾ ಮಾಡಿದಾರಲ್ಲಿ. ನ್ಯೂರಾಲಜಿಸ್ಟ್ ಬರ್ತಾರೆ, ಮತ್ತೆ ಇಲ್ಲಿ ENT ಬರ್ತಾರೆ, ನೋಡ್ತಾರೆ, ಚೆಕಪ್ ಮಾಡ್ತಾರೆ, ಹೋಗ್ತಾರೆ ಅಷ್ಟೇ. ಬಿಟ್ರೆ ಇನ್ನೇನು ನಮ್ಗೆ ಟ್ರೀಟ್ಮೆಂಟ್ ಇಲ್ಲ. ನನ್ ಮಗನ್ಗೆ ಯಾವ್ದೇ ತರ ಟ್ರೀಟ್ಮೆಂಟ್ ಇಲ್ಲ. ಯಾವತ್ತವರೆಗೂ ಇವತ್ತು ನಾವ್ ಎಷ್ಟು ದುಡ್ಡು ಸುರ್ದಿದೀವಿ ಇಲ್ಲಿ ಅಂದ್ರೆ ಆ ದೇವರೊಬ್ರಿಗೆ ಗೊತ್ತು. ಇವತ್ತು ಇವ್ರು ಬರೀ ರೂಮ್ದು ಮಾತ್ರ ನಮ್ಗೆ ಇದ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ನಾವು ಟ್ರೀಟ್ಮೆಂಟ್ಗೆ, ನಾವು ಮೆಡಿಸಿನ್ಸ್ಗೆ ಪ್ರತಿಯೊಂದು ನಾವೇ ಕೈಯಿಂದ ಖರ್ಚು ಮಾಡಿ ನನ್ ಮಗನ್ ನೋಡ್ಕೊಂತಾ ಇದೀವಿ. ದೇವ್ರಿದ್ದಾರೆ, ನನ್ ಮಗನ್ ಚೆನ್ನಾಗ್ ಮಾಡ್ತಾರೆ, ಭರವಸೆ ಇನ್ನೂ ಇದೆ ನನಗೆ, ಕೈ ಬಿಡಲ್ಲ ನನ್ ಮಗನ್. ಅದಕ್ಕೋಸ್ಕರ ಮನೆಗೆ ಕರ್ಕೊಂಡೋಗಿ ಒಂದ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ.
ಆ ಟ್ರೀಟ್ಮೆಂಟ್ ನಾವೇ ಕೊಡ್ಬೋದು, ಡಾಕ್ಟ್ರಿಂದ ಅಲ್ಲ. ಒಂದ್ ಫಿಸಿಯೋಥೆರಪಿ ಕೊಟ್ಟಿಲ್ಲ ಇಲ್ಲಿ ಹೊರಗಡೆ ಕರ್ಕೊಂಡ್ ಬಂದು. ನಾನು ಫೈಟ್ ಮಾಡಿ 1.5 ತಿಂಗಳು 2 ತಿಂಗಳು ಫಿಸಿಯೋಥೆರಪಿ ಹೊರಗಡೆಯಿಂದ ಕರೆಸ್ತಾ ಇದ್ದೆ. ಅವ್ರು ಟ್ರೀಟ್ಮೆಂಟ್ ಕೊಟ್ಟಿದ್ದಕ್ಕೆ ನನ್ನ ಮಗ ಇಷ್ಟು ಆಕ್ಟಿವ್ ಆಗಿದ್ದು, ಕಣ್ಬಿಟ್ಟಿದ್ದು, ನೋಡ್ತಾ ಇರೋದು ಎಲ್ಲ ಆಕ್ಟಿವ್ನೆಸ್ ಜಾಸ್ತಿ ಆಯ್ತು. ಈಗಲೂ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಫಿಸಿಯೋಥೆರಪಿ ಕೊಡಿಸಿ, ಬಿಸಿಲಲ್ಲಿ ಕರ್ಕೊಂಡು ಬಂದು ಮಗನ ಹಾಕಿ. ಯಾರು ಕೇಳ್ತಾ ಇಲ್ಲ. ಅವ್ರ ಡ್ಯೂಟಿ ಏನಿದೆ ಅವ್ರು ಮಾಡ್ತಾರೆ, ಸ್ಟಾಫ್ಗಳು ಹೋಗ್ತಾರೆ ಅಷ್ಟೇ ಹೊತ್ತು ನನ್ನ ಮಗನ ಬಗ್ಗೆ ಯಾರು ಕೇರ್ ತಗೊಂತಾ ಇಲ್ಲ. ನಮ್ಮ ಕುಟುಂಬನೇ ಎಲ್ಲ ಕೇರ್ ತಗೊಂಡು, ನಮ್ಮ ಅಣ್ಣ, ಅತ್ತಿಗೆ, ತಂಗಿ ಎಲ್ಲರೂ ಹೊರದಾಡ್ತಾ ಇದೀವಿ. ನಮ್ಮ ಬೀಗ್ರೆ ಎಲ್ಲ ತುಂಬಾ ಕಷ್ಟಪಟ್ಟಿದ್ದೀವಿ ಇದಕ್ಕೋಸ್ಕರ. ಕಷ್ಟ ದೇವ್ರು ಯಾರಿಗೂ ಕೊಡಬಾರ್ದು ಅಂತ ನಾನು ಇವತ್ತು ಡಿಸ್ಚಾರ್ಜ್ ತುಂಬಾ ನೋವಿನಿಂದ ನಾನು ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ತೀನಿ.